ನಮಸ್ಕಾರ ರೀ, ನಾ ಮಹಾವೀರ ಆರ್ಯ ನರ್ಸರಿ ರಬ್ಕೈಲಿಂದ ಮಾತಾಡೋದ್ರಿ. ಆ, ನಮ್ಮ ನರ್ಸರಿ ರ ಆ, ಮಾಲಿಂಪುರ್ ರೋಡ್ ರಬ್ಕೈಯಲ್ಲಿ ಐತ್ರಿ ಇಲ್ಲಿ. ಆ, ನಮ್ಮ ನರ್ಸರಿ ಸ್ಟಾರ್ಟ್ ಆಗಿ ಒಂದು ಆರದಿಂದ ಏಳು ವರ್ಷ ಆಗಿತ್ರಿ. ನಾವು ಎಲ್ಲ ಥರ ಸಸಿ ಚಲೋ ಕ್ವಾಲಿಟಿ ಕೊಡ್ತೀವಿ ರೀ. ಆಮೇಲೆ ನಮ್ಮಲ್ಲಿ ಕಲ್ಲಂಗಡಿ, ಬದ್ನಿ, ಮೆಣ್ಸಿ, ಟೊಮೆಟೊ, ಆಮೇಲೆ ಎಲ್ಲ ಥರ ಕಬ್ಬಿನ ವೆರೈಟಿನೂ ನಾವು ಸೆಲ್ಲಿಂಗ್ ಮಾಡ್ತೀವಿ ರೀ. ಒಂದ್ಸಲ ನೀವು ನಮ್ಮ ನರ್ಸರಿಗೆ ಬಂದ ಭೇಟಿ ಕೊಡ್ಬೋದ್ರಿ ಸರ್. ಈಗ ಸದ್ಯ ನೋಡಕ್ ಹೋಯ್ತ್ರ ಈ ಕಲ್ಲಂಗಡಿ ಸೀಸನ್ ಜೋರ್ದಾಗ ಚಾಲು ಐತ್ರಿ. ಆ, ಅದ್ರಾಗ ನೋಡಕ್ ಹೋಯ್ತ್ರ ardour seeds ವಿಜಯ ಮತ್ತು ವಿರಾಟ್ ಇವ್ ಎರಡು ವೆರೈಟಿ ಚಲೋ ಇದಾವ್ರಿ. ಆಮೇಲೆ ಈಗ ಸದ್ಯ ನೋಡಕ್ ಹೋದ್ರೆ ಚಳಿಗಾಲ, ಮಳೆಗಾಲ ಈ- ಈ ಸೀಸನ್ ನೋಡಕ್ ಹೋದ್ರ ವಿಜಯ ವಿಜಯ ಒಂದು ವೆರೈಟಿ ಚಲೋ ಐತ್ರಿ. ಅದ ದೂರಿನ ಮಾರ್ಕೆಟ್ಗ ಕೀಪಿಂಗ್ ಕ್ವಾಲಿಟಿ ಕಟ್ಟಿಂಗ್ ಚಲೋ ಐತ್ರಿ, ಇಳುವರಿ ಚಲೋ ಬೀಳ್ತೈತ್ರಿ. ಆಮೇಲೆ ಮುಂದ ನೋಡೋದೈತ್ರ ಜಾನ್ವರಿ ಹಿಡ್ಕೊಂಡ್ ಡಿಸೆಂಬರ್ ಜಾನ್ವರಿ ಹಿಡ್ಕೊಂಡ್ರಿ ಬ್ಯಾಸ್ಗೆ ವೆರೈಟಿ ರೀ. ಮಾರ್ಚ್ ಏಪ್ರಿಲ್ದಾಗ ಬ್ಯಾಸ್ಗೆ ವೆರೈಟಿ ವಿರಾಟ್ ಅಂತ ನಡಿತೈತ್ರಿ. ಅದು ಕ್ಯಾಪ್ಸುಲ್ ಸೈಜ್ ಐತ್ರಿ, ಚಲೋ ಕಟಿಂಗ್ ಕೊಡ್ತೈತ್ರಿ, ಕೀಪಿಂಗ್ ಕ್ವಾಲಿಟಿ ಚಲೋ ಐತ್ರಿ. ಒಳ್ಳೆ ದೂರ ಮಾರ್ಕೆಟ್ ಹೋಗಾಕ ಬೆಸ್ಟ್ ಕ್ವಾಲಿಟಿ ಐತ್ರಿ ಅದು. ಆ ಥರನು ಆ ಕಂಪ್ನಿದ ವಿರಾಟ ಮತ್ತು ವಿಜಯ್ ಇವು ನೀವು ಸದ್ಯ ನಮ್ಗೆ ನಮ್ಮ ನರ್ಸರಿಲಿ ಬುಕ್ಕಿಂಗ್ ಸ್ಟಾರ್ಟ್ ಐತ್ರಿ. ನೀವು ಬಂದು ಬುಕ್ಕಿಂಗ್ ಮಾಡ್ಬೋದು, ನಾವು ಸಸಿ ಕೊಡ್ಬೋದು. ಈಗ ನೋಡಕ್ ಹೋಯ್ತ್ರ ಈಗ ಸದ್ಯ ಆ, ವಿಜಯ ಮತ್ತು ವಿರಾಟಿ ರೈತರ ಮತ್ತು ವ್ಯಾಪಾರಸ್ಥರ ಇಬ್ರು ಮಂದಿ ಚಲೋ ಬೇಡಿಕೆ ನಡೀತ್ರಿ ಈಗ ಸದ್ಯ ಹಂಗ ನೋಡಕ್ ಹೋಯ್ತ್ರ. ಈ ವೆರೈಟಿ ಅಡ್ಡು ವೆರೈಟಿ ಚಲೋ ಅದ್ರಿ.